ಮನಸ್ಸಿನಲ್ಲಿ ಹಲವಾರು ಯೋಜನೆಗಳನ್ನು ಹಾಕುತ್ತಾ ನಮ್ಮ ಎಲ್ಲ ಮಹಿಳೆಯರು ಗೃಹಲಕ್ಷ್ಮಿಯ ಹಣವು ಇಂದು ಬರಬಹುದು, ನಾಳೆ ಬರಬಹುದು ಎಂದು ಕಾಯುತ್ತಿರುವಾಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬದಲಾವಣೆಯನ್ನು ಮಾಡಲು ಸರ್ಕಾರ ಸಿದ್ಧತೆಯನ್ನು ನಡೆಸುತ್ತಿದೆ ಎಂಬ ಮಾಹಿತಿಗಳು ಕೇಳಿಬರುತ್ತಿವೆ. ಎಲ್ಲರಿಗೂ the financially independent ಚಾನೆಲ್ಗೆ ಸ್ವಾಗತ. ಈಗಾಗಲೇ ಹದಿನಾರನೇ ಕಂತಿನ ಹಣವು ಕೈ ಸೇರಿ ಹದಿನೇಳನೇ ಕಂತಿನ ಹಣವು ಬರಬೇಕಿತ್ತು. ಆದರೆ ಅವೆರಡೂ ಕಂತಿನ ಹಣವು ಇನ್ನೂ ಖಾತೆಗೆ ಬಂದಿಲ್ಲ. ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬದಲಾವಣೆಯಾಗಲಿವೆ ಎಂಬ ಸುದ್ದಿಗಳು ಕೇಳಿಬರುತ್ತಿವೆ. ಎಲ್ಲವನ್ನ ಹೇಳ್ತೇವೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆಯ ಹದಿನಾರು ಹದಿನೇಳನೇ ಕಂತಿನ ಹಣವು ಬಂದು ಸೇರುವ ಮುನ್ನವೇ ಸರ್ಕಾರ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬದಲಾವಣೆ ಮಾಡಲು ತಯಾರಿ ನಡೆಸುತ್ತಿದೆ ಎಂಬ ಮಾಹಿತಿಗಳು ಅಲ್ಲಲ್ಲಿ ಕೇಳಿಬರುತ್ತಿವೆ. ಸರ್ಕಾರ ಹಣ ಪಾವತಿ ಮಾಡುವುದರಲ್ಲಿ ಬದಲಾವಣೆ ತರಲಿದೆ. ಇನ್ನು ಮುಂದೆ ತಾಲೂಕು ಪಂಚಾಯಿತಿಯ ಮೂಲಕ ಫಲಾನುಭವಿಗಳಿಗೆ ಹಣವನ್ನು ಹಾಕಲು ತಯಾರಿ ನಡೆಸುತ್ತಿವೆ. ಇದು ಎಷ್ಟರ ಮಟ್ಟಿಗೆ ಹಣವು ಪೋಲಾಗದಂತೆ ನೇರವಾಗಿ ಫಲಾನುಭವಿಗಳಿಗೆ ಹಣ ಬಂದು ಸೇರಬಹುದು ನೋಡಬೇಕಷ್ಟೆ. ಇದೆಲ್ಲ ಸರಿ, ನಮ್ಮ ಪ್ರಶ್ನೆ ಇರುವುದು ಹದಿನಾರು ಹದಿನೇಳನೇ ಕಂತಿನ ಹಣ ಇನ್ನೂ ಖಾತೆಗೆ ಬಂದಿಲ್ಲ. ಹಾಗಾದರೆ ಮುಂದಿನ ತಿಂಗಳು ಒಟ್ಟು ಆರು ಸಾವಿರ ಖಾತೆಗೆ ಬರುತ್ತದೆಯಾ? ನಿಮ್ಮ ಪ್ರಶ್ನೆಗೆ ಉತ್ತರ ಇಲ್ಲಿದೆ. ಹದಿನಾರು ಹದಿನೇಳು ಹದಿನೆಂಟನೇ ತಿಂಗಳ ತಲಾ ಎರಡು ಸಾವಿರದಂತೆ ಒಟ್ಟು ಆರು ಸಾವಿರ ಹಣವು ಖಾತೆಗೆ ಬರುವ ಸಾಧ್ಯತೆ ಇದೆ. ಏಕೆಂದರೆ ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಮಾಧ್ಯಮಗಳ ಮೂಲಕ ಒಂದು ಸ್ಪಷ್ಟನೆಯನ್ನು ನೀಡಿರುತ್ತಾರೆ. ಗೃಹಲಕ್ಷ್ಮಿ ಯೋಜನೆಯು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದು, ಅದು ಕ್ಲೋಸ್ ಆಗುವುದಿಲ್ಲ, ಹಣವು ಫಲಾನುಭವಿಗಳಿಗೆ ತಲುಪುತ್ತದೆ. ಈ ತಿಂಗಳು ಬರದಿದ್ದರೆ ಮುಂದಿನ ತಿಂಗಳು ಒಟ್ಟು ಹಣವು ಖಾತೆಗೆ ಬರುತ್ತದೆ. ಅಂದರೆ ಕಳೆದ ತಿಂಗಳ ಎರಡು ಸಾವಿರ ಮತ್ತು ಈ ತಿಂಗಳ ಎರಡು ಸಾವಿರ ಸೇರಿ ಒಟ್ಟು ನಾಲ್ಕು ಸಾವಿರ ಹಣವು ಖಾತೆಗೆ ಬರುತ್ತದೆ. ಹಣವು ಬರದೇ ಇರುವುದಿಲ್ಲ ಎಂಬ ಸ್ಪಷ್ಟನೆಯನ್ನು ನೀಡಿರುತ್ತಾರೆ. ಹಾಗಾಗಿ ನಮ್ಮ ಎಲ್ಲ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಕಾದು ನೋಡಬೇಕಷ್ಟೆ. ಮುಂದಿನ ತಿಂಗಳು ಮೂರು ಕಂತಿನ ಹಣವು ಒಟ್ಟಾಗಿ ಬರಲಿದೆಯೇ? ಒಂದು ವೇಳೆ ಮೂರು ತಿಂಗಳಿನ ಹಣ ಒಟ್ಟಾಗಿ ಆರು ಸಾವಿರ ನಿಮಗೆ ಸಿಕ್ಕರೆ ನೀವು ಏನು ಮಾಡುವಿರಿ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಮತ್ತಷ್ಟು ಜನರಿಗೆ ಶೇರ್ ಮಾಡಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.